ಅಯ್ಯೋ ಯತ್ನೆ ಮಾಡಿದ್ರೆ ಏನು ಬಂದ ಸುಮ್ಕೆನೆ ಮಗ, ಯಾಕೆ ಯತ್ನೆ ಮಾಡಿ ಅಲ್ಲಕನವ ಸಂಸಾರ ಹಿಂಗ ಹಾಳು ಮಾಡ್ಕೊಬಿಟ್ನಲ್ಲ ಇವನ್ ಬಾಯಲ್ಲಿ ಮುಣ್ಣಾಕ ಇವನ್ನ ಡೈವರ್ಸ್ ಆಗ ತಕಬೇಡಕ್ಕಲ್ಲ, ಬೇಡಕ್ಕಲ್ಲ ಮಗ ಬೇಡ, ಆಯ್ತು ಇದಾಯ್ತು ಹೋಗಿದಾಯ್ತು ಅಂತ ಅಷ್ಟು ಬಗೆಯಿಂದ ಹೇಳಿದ್ರು ಇವನು ಮಾತ ಕೇಳ್ದನಿಯ ಹಿಂಗ ಆಡ್ತಾ ಕುಂತವನಲ್ಲ ಚಂದವ ಹಿಂಗೆ.
ಮಗ ನೀನು ಕಾಲ ಮೀರಾಯ್ತು, ಈಗ ಡೈವರ್ಸು ಕೊಟ್ಟಾಯ್ತು, ಇನ್ನೇನು ಮಾಡಂಗಿದ್ದದು? ಅದ್ರ ಬಗ್ಗೆ ಯತ್ನೆ ಮಾಡಿದ್ರೆ ಸರ್ಪಂದವ ಯಾಕೆ ಯತ್ನೆ ಮಾಡಿ ನೀನು? ಮುನ್ಸ್ಕಾಕೊಂಡು ಯತ್ನೆ ಮಾಡ್ಕೊಂಡು ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಅದು ಸರಿ ಬಂದದ? ಸುಮ್ಮನಿರು, ಯತ್ನೆ ಮಾಡಕ್ಕೆ ಹೋಗ್ಬೇಡ ನೀನು. ಆಗಿದಾಯ್ತು ಹೋಗಿದಾಯ್ತು, ನಾನೇ ಬರ್ದಲ್ಲಿ ಏನಿತ್ತು ಆಯಿತು, ಇನ್ನೇನು ಮಾಡೋಕ್ಕಾದದು? ಸುಮ್ಮನೆ ಕಾಲ ಕಳ್ಕೊಂಡು ಹೋಗ್ ಮಗ ನೀನು, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ.
ಕಾಣೆ ಕಣಪ್ಪ ಕಾಣೆ, ಏನಾರು ಮಾಡ್ಕೊಳ್ಳಿ ಹೋಗು, ನಾನು ಏನು ಮಾಡಂಗಿದ್ದಪ್ಪ? ನಾವು ಹೇಳೋಷ್ಟೆಲ್ಲ ಮನೆ ಜನ ಎಲ್ಲ ಆ ಕಡೆಯಿಂದ ಹೇಳ್ದು, ಯಾರು ತಪ್ಪು ಮಾಡ್ದಾನೆ ಯಾರು ಇರಕ್ಕಿಲ್ಲ ಕಲ, ಸುಮ್ಮನೆ ಇರ್ಲ, ಏನು ತಪ್ಪು ಮಾಡಿಲ್ಲ ಅವಳು, ಯಾಕೆ ಹಂಗೆ ಆಡ್ತಾ ಇದೀಯ ಅಂತ ಅಷ್ಟು ಬಗೆಯಿಂದ ಹೇಳಿದ್ರು ಬೇ. ಇವನು ತಲೆನೇ ಕೆಡ್ಸ್ಕೊಳ್ದಾನೆ ಇವನು ಈ ಥರ ಆಡ್ಕೊಂಡು ಇವನು ಮನೇಲಿ ಹಿಂಗೆ ಚಂದವಪ್ಪ ಹಿಂಗೆ ಚಂದವ ಹಿರಿಯರ್ ತಿಂಗಂಗಾಯ್ತು, ಅವಳು ಡೈವರ್ಸ್ ಕೊಟ್ಲು, ಈಗ ತಿರ್ಗಾ ಇವ್ರು ಜನಗಳು ಏನಂತ ಅವ್ರು ಗೊತ್ತಪ್ಪ, ಹೆಂಗೆ ಮಾತಾಡ್ಕತ್ತಾರ ಗೊತ್ತಾ, ಇವನೇ ಸರಿಲ್ಲ, ಇವನ್ ಸರಿ ಇಲ್ದ ಹೊತ್ತಿಗೆ ಅವಳು ಹಿರಿಯರ್ತಿನ ಬಿಟ್ಟುಟ್ಟು ಹೋಗಿರೋದು ಅಂತ ಅನ್ಕೋತಾವ್ರೆ ಕಣಪ್ಪ. ನಾನು ಕಿವಿ ಮೇಕೆ ಬೀಳ್ತದೆ ಬಿದ್ದದೆ ಅದು ಗೊತ್ತಾ. ಅಯ್ಯೋ ಶಿವ ಭಗವಂತ, ಅಲ್ಲ ಕಣಪ್ಪ ಇವನ್ಗೆ ಬುದ್ಧಿ ಬೇಡವಪ್ಪ. ಈಗ ನೋವ್ಯಾರ ಅತ್ತೇನೆ ಅವಳೇ ಮೊದಲೇ ಒಂಥರ, ಅವಳೇ ಹಂಗಂತಿಲ್ಲಂತ ಕಣಪ್ಪ, ಅವಳೆಯ ಹಿಂಗೆ ಆಯ್ತು ನಾವ್ ಎಂಥ ಮನೆಯಲ್ಲಿ ನನ್ನ ಮಗ ಹೋಗ್ಬಿಟ್ಟು ಇದು ಮಾಡ್ಕೊ ಬಂದು ಹಂಗೆ ಹಿಂಗೆ ಅಂತ ಏನೇ ಯಾರ್ಯಾರು ಕೂಡ ಮಾತಾಡೋಳೆ ಕಣಪ್ಪ. ಅದೆಲ್ಲ ನೆನ್ಸ್ಕೊಂಡ್ರೆ ನನಗೆ ಹೊಸಿ ಬೇಜಾರಾಕಿಲ್ಲ, ಭಾಳ ಬೇಜಾರಾಯ್ತದೆ ಕಣಪ್ಪ. ಹಿಂಗಾದ್ರೆ ಚಂದವಪ್ಪ ಹಿಂಗೆ ಇವನ್ ಬಾಲಿಟ್ಟಕ ಇವನ್ನ ಅವಳು ಬ್ಯಾಡ್ದ ಹೋಗಿ ಅವ್ನಿಗೆ ಬ್ಯಾಡ್ದ ಹೋಗಿದ್ರೆ ಮನೇಲಿ ಇಟ್ಟು ಮಾಡ್ಕೊಂಡಿರೋಳು ಕಣಪ್ಪ ಅವಳು ಇರೋಳಲ್ವ, ಈ ಕೆಲಸ ಯಾಕೆ ಮಾಡಕ್ ಹೋದ ಇವನು? ಹಾಂ ಚಂದವಪ್ಪ ಹಿಂಗೆ ಇತ್ತು. ನನ್ಗೆ ನಿಜಕ್ಕೂ ಅಪ್ಪ ಹೊಸಿ ಬೇಜಾರಾಕಿಲ್ಲ ಕಣಪ್ಪ, ನೆಮ್ಮದಿ ಅನ್ನೋದೇ ಇಲ್ಲ ಕಣಪ್ಪ ಮನ್ಸಿಗೆ ನನಗೆ, ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಏನು ಮಾಡೋದ ಕಾಣಕಂತ ಹೋಗಪ್ಪ ತಗೆ.
ಏನು ಮಾಡೋಕ್ಕಾದದವ ಈಗ? ಅವನ ಕೈಲಿ ಇರೋದು ಅಲ್ಲವ, ನನ್ನ ಸಂಸಾರ ಸರಿ ಮಾಡ್ಕೋಬೇಕು ಅನ್ನೋದು ಅವನಲ್ಲಿ ಬರಬೇಕು. ಈಗ ನಾವೇನು ಮಾಡಂಗಿದ್ದದು, ನೀನೇನು ಮಾಡಂಗಿದ್ದದು? ಸುಮ್ಮನಿರು, ತಲೆಗೆಡ್ಸ್ಕೊಬೇಡ.
ಅಯ್ಯೋ ಕಾಣೆ ಕಣಪ್ಪ ಕಾಣೆ, ಅದೇನೋ ಕಾಣೆಕಂತ ಹೋಗು. ಅದೇನೋ ಬೆಂಗ್ಳೂರ್ಗೆ ಹೋದಾನಂತಲ್ಲವ? ಹ್ಞೂ ಹಂಗಂತಿದೆ ಬೆಂಗ್ಳೂರ್ಗೆ. ಸೋಬಿತನ ಗಣ್ಣಯ್ಯ ಅಲ್ಲಿ ಆಫೀಸಲ್ಲಿ ನೋಡ್ಕೊಳ್ಳಿ ನೀವು ಅಂತ ಹೇಳಿದಂತೆ ಹೋದನಂತೆ ಕಣ್ಮಗ. ಈ ವಾರದಲ್ಲಿ ಮಗಿನೂ ಕರ್ಕೊ ಹೋಯ್ತೀನಿ, ಅಲ್ಲೇ ಈ ಸ್ಕೂಲ್ ಸೇರ್ಸ್ಕೊತೀನಿ ಅಂತ ಕುಂತವನೆ. ಇನ್ನೇನೋ ಮನೆ ಯಾರಿಗೋ ಹೇಳಿದಾರಂತೆ ಬಾಡಿಗೆ ಕೊಡ್ತೀನಿ ಅಂತ. ನೋಡು ಅವ್ನ ಬುದ್ಧಿ ಎಷ್ಟು ಮಟ್ಕದೆ, ಮನೆ ತುಂಬ ಜನ ಅವ್ರೆ, ಯಾರು ಇತ್ಕೊಳ್ಳಿ ಅನ್ನೋದು ಗೊತ್ತೇ ಇಲ್ಲ ಅವನು, ಯಾರು ಇತ್ಕೊಳ್ಳಿ ಅಂತ ಅನ್ಬೋದಾಗಿತ್ತಲ್ಲ ಒಂದು ಮಾತೆ. ಈಗ ನಂಟ್ರನ್ನೆಲ್ಲ ಹಬ್ಬ ಹುಣ್ಣಿಮೆಗೆ ಬಂದಾಗ ಇರಲಿ ಅವರು ಇತ್ಕೊಂಡಿರ್ಲಿ ಅಂತ ಒಂದು ಮಾತವನು ಒಂದು ಬಾಯಿ ಒಂದು ದಿವಸ ಹೇಳಿದನ್ ಮಗನು. ಭಾಳ ಕರುಳ್ ಬುದ್ಧಿ ಕಲ್ತಾನೆ ಕಣ್ ಸುಮ್ಕಿರು. ಏನಾರೇ ಅಲ್ಲಿ ಬಾಡಿಗೆ ಕೊಟ್ಬಿಟ್ಟು ಹೋಯ್ತೀನಿ, ಸುಮ್ಮನೆ ಖಾಲಿ ಮನೆ ಬಿಡೋದು ಅಂದ್ಬಿಟ್ಟು ಬಾಡಿಗೆ ಕೊಡ್ತೀನಿ ಅಂತ ಕುಂತವನೆ ನೋಡಿ ಎಷ್ಟು ಮಟ್ಟಿಗೆ ಅದೇ ಅಂದ್ಬಿಟ್ಟು.
ನಾನು ಅದಕ್ಕೆ ಏನು ಮಾತಾಡ್ಲಿಲ್ಲ ಕಣವ. ಅದೇ ಯಾಕೆ ಬೇಕು ನಮಗೆ? ನೋಡಿ ನಮ್ಮ ಅಜ್ಜಿ ಹಂಗಂತದೆ, ಹಂಗೆ ಹಿಂಗೆ ಅಂತ ಅನ್ಸ್ಕೊಳ್ಳೋದು ಯಾಕೆ? ಅವನು ಅವನು ಯಾವ ಕಾಲದಲ್ಲಿ ಹಂಗಂದನವ, ನೀನು ಸರಿ ಬಿಡು ಸರಿಯಾಗಿ ಹೇಳ್ತಾ ಇದೀಯ, ಅವನಂಗಂದನ. ಅದೇ ಇದ್ರ ಕಾಸು ಬರ್ತದೆ ಅಂತಾನೆ ಹೊರ್ತು ಅವನು ಕಾಸಿಗೆ ಬೆಲೆ ಕೊಡೋನು ಹೊರ್ತು ಮನ್ಸತ್ತಿಗೆ ಬೆಲೆ ಕೊಡೋನಲ್ಲ ಕತೆ. ಸುಮ್ಮನಿರು. ನನ್ನ ಮಗ ಅಂತ ನಾನೇನು ಹೊಚ್ಕೊಂಡು ಹೇಳಕ್ಕಿಲ್ಲ ಅವನ್ನ ಮುಚ್ಕೊಂಡು. ಅವ್ನ ಬುದ್ಧಿ ಎಲ್ಲ ನನಗೆ ಗೊತ್ತು ಕಣವ, ಅವ್ನ ದುರ್ಬುದ್ಧಿ ಅಲ್ಲವ. ಅವನ ದುರ್ಬುದ್ಧಿಯಿಂದನೇ ಅವ್ನ ಸಂಸಾರನ ಹಾಳು ಮಾಡ್ಕೊಂಡ ಹೊರ್ತು ಯಾರೂ ಹಾಳು ಮಾಡಿಲ್ಲ ಕಣವ. ನನ್ನ ಮಗ ಮಾದೇವ ಚಿನ್ನ ಕಣವ, ಚಿನ್ನನು ಒಂದೇ ಅವನು ಒಂದೇ. ನನ್ನ ಮಗ ಕಷ್ಟ ಸುಖಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಂಗೆ ಆ ನನ್ನ ಮಗನ ಕೈಲಿ ಆದದ ನೋಡು. ನನ್ನೇ ಒಂದು ದಿವಸ ಬೊಬ್ಬ ಮನೆಗೆ ಅಂದಿಲ್ಲ ಮ ಅವನೇ ಅಡುಗೆ ಮಾಡ್ತಾ ಉಂಡ್ರುವೆ ಇವ್ರನ್ನೆಲ್ಲನೂ ಯಾಕೆ ಅಂಟಿಸ್ಕೋಬೇಕು ಅಂದ್ಬಿಟ್ಟು ಕರ್ದಿದ್ದಾನ ಕರ್ದಿದ್ದಾನೆ ಹೇಳು, ತಂದಾಕ್ಬೇಕಲ್ಲ ಅಂದ್ಬಿಟ್ಟು ಸೋಂಬೇರಿ ನನ್ನ ಮಗನಾಗ ಆಡ್ಕೊಂಡು ಎತ್ತಿ ಕರ್ಕೊಂಡು ಹೋಗ್ಬಿಟ್ಟು ಇಷ್ಟೆಲ್ಲ ಆಗಿದ್ದು ತಾನೇ. ಇಷ್ಟೆಲ್ಲ ಆಗಕ್ಕೆ ಅವನೇ ಮೂಲ ಕಾರಣ. ನಮ್ಮ ಅಪ್ಪನ ಮನೇಲಿ ನಾನು ಮಾಡ್ಕೊಂಡಿರೋ ಬಡ್ಡಿ ನೀನು ಅಂತ ಅಂದಿದ್ರೆ ಆಯ್ತಿದ್ದೇಳಿ ಇವನೇ ಕರ್ಕೊಂಡು ಹೋಗಿದ್ಕೊಂಡು ಮಾಡು. ಇವನೇ ಕರ್ಕೊಂಡು ಹೋಗ್ಬಿಟ್ಟು ಈಗ ನಾಟಕ ಆಡ್ತಾವನೆ ಕತೆ. ಅವನ್ನ ಯಾರು ನಂಬ್ಕೊಂಡಾರ ನಾಟಕ ಬಾ ಓದನಂತ ಹಂಗಾರೆ ಓದನಂತೆ ಕಣವ. ಅವ್ನು ನಾಳೆ ಕೊನಾಡ್ದು ಹೋಗ್ಬೋದು ಅನ್ಕೋತೀನಿ ನಾನು ಈ ವಾರದೊಳಗೆ ಅಂತ ಅಂತಿದ್ದ. ಯಾವತ್ತು ಏನು ಅಂತ ಹೇಳಿಲ್ಲ ಮಗ. ಹೋಲಿ ಅವ್ನ ಪಾಡ್ಗ ಅವ್ನು ಇರಲಿ ಮಗ, ನೀನು ಯತ್ನೆ ಮಾಡಕ್ಕೆ ಹೋಗ್ಬೇಡ. ಏನು ಅವ್ರವ್ರು ಮಾಡ್ಕೊಂಡು ಅವ್ರವ್ರು ತಂದು ಮಡಿಕೊಳ್ಳೋಕೆ ನೀನೇನು ಮಾಡಿಗೆ? ಸುಮ್ಮನೆ ಹೆಂಗೋ ಇರೋದು ಕಲಿ ನೀನು, ಯಾವ್ದನ್ನೂ ತಲೆಗಂಟಿಸ್ಕೊಬೇಡ, ಯತ್ನೆ ಮಾಡಬೇಡ ಮಗ, ಸುಮ್ಮನೆ ಇರ್ನೆ ಮಗ.
ಅವ್ವ, ನನ್ನ ಮಾತು ಕೇಳು ಮಗಳೇ, ನೀನು ಸುಮ್ಮನಿರು. ಅವ್ರವ್ರ ಸಂಸಾರ ಅವ್ರು ಏನಾರು ಮಾಡ್ಕೊಳ್ಳಿ, ನಿನ್ಗೆ ಯಾಕೆ? ಹೇಳಿದ ಮಾತಾ ಕೇಳ್ದೋದ್ಮೇಲೆ ಇನ್ನೇನು ಮಾಡಂಗಿದದು, ಏನು ಮಾಡಂಗಿದದು ಹೇಳು. ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡವ್ವ, ಸುಮ್ಮನೆ ಇರು ನೀನು, ಯಾಕೆ ತಲೆಗೆಡ್ಸ್ಕೊಂಡು?
ನನ್ನ ಮುನ್ಸ್ಗೆ ನೆಮ್ಮದಿ ಅನ್ನೋದನ್ನ ತರ್ನಿವಲ್ಲಪ್ಪ. ಅದೇನಪ್ಪ ಕರ್ಮ ಮಾಡಿದೆ ನಾನು, ಏನು ಕರ್ಮ ಮಾಡಿದೆ ಹೇಳು? ಜನಗಳೆಲ್ಲ ಆಡ್ಕೊಳಂಗೆ ಮಾಡ್ಬಿಟ್ನಲ್ಲಪ್ಪ ಇವನು. ಜನಗಳು ಹುಸಿ ಆಡ್ಕೊತಾ ಇದಾರಪ್ಪ ನನ್ನ, ನಮ್ಮನ್ನ ಈ ಥರ ಮಾಡ್ದ, ಇವಂದೇ ತಪ್ಪಿರೋದು ಅಂತಾನೆ ಅಂತಿರೋದು ಇನ್ನು ಜನಗಳು. ಇನ್ನೇನಂದರು, ಈ ಒಬ್ಳಾರು ಒಂದಿಲ್ಲ ಒಂಟೋದ್ಲು ಅನ್ಬೋದಾಯ್ತು. ಇವಳು ಹೋಯ್ತಾಳೆ ಅಂದ್ರೆ ಇವನೆಲ್ಲ ಏನೋ ತಪ್ಪದೆ ಅಂತ ಅಲ್ವಾ ಬರೋದು? ಹಂಗೆ ಬಂದದ ಬರಕಿಲ್ವಾ?
ಹಂಗೆ ಹಂಗೆ ಯಾಕಂದ್ ಮಗಳೇ ಬರೋದು, ಹಂಗೆ ಬರೋದು. ಒಬ್ಳೇನೋ ಬಾಳಕ್ಕೆ ಇಷ್ಟ ಇಲ್ಲ ಅಂತ ಹೋದ್ಲು, ಇವಳು ಯಾಕೆ ಹೋದಳು? ಇವಳುವೇ ಏನೋ ಇವನೇ ಸರಿ ಇಲ್ಲ, ಇವನೇ ಕಿರ್ಕುಳ ಕೊಡ್ತಾನೆ ಅದಕ್ಕೆ ಹೋದ್ಲು ಅಂತ ಇವನ್ ಮೇಕೆ ಬರೋದವ. ಸರಿಯಾ? ಸುಮ್ಮನೆ ಇಲ್ದೋದೆಲ್ಲ ನಾವು ಮಾತಾಡೋಕೆ ಹೋಗ್ಬಾರ್ದು. ಇವನ್ ಮೇಕೆ ಬರೋದು, ಇವನು ಕಲ್ತಿರೋ ದುರ್ಬುದ್ಧಿ ಅಂಥದ್ದು. ಯಾರ ಮಾತಿಗೂ ಬೆಲೆ ಕೊಡ್ದಾನೆ, ಎಲ್ಲರೂ ಹೇಳಿದ್ರು, ಯಾರ ಮಾತಿಗೂ ಬೆಲೆ ಕೊಡ್ದಾನೆ ಇವನು ಡೈವರ್ಸ್ ತಕೊಂಡ ಅಂದರೆ ಏನು ಲೆಕ್ಕಾಚಾರ ಅದು? ಹಾಂ.
ಅಯ್ಯೋ ಹೋಗಪ್ಪ ತಗಿ, ನನಗಂತೂ ಭಾಳ ಬೇಜಾರಾಗೋದೆ. ಹೆಂಗೋ ಸೋಬಿತನ್ ಗಂಡ ಬೇಜಾರು ಮಾಡ್ಕೊತಿತ್ತಂತೆ, ಹಿಂಗಾಯ್ತಲ್ಲ ನಿಮ್ಮ ಅಣ್ಣನ ಜೀವನ ಅನ್ಕೊಂಡು ನೆನೆ ದಿವಸ ಹಂಗೆ ಅಂತಿದ್ಲು. ಆ ಹೆಣ್ಣಂತೂ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ಯಾಕೋ ಹಿಂಗೆಲ್ಲ ಮಾಡ್ಕೊಂಡ್ರು ಅಂತ ಬೇಜಾರು ಮಾಡ್ಕೊತದೆ ಕಣವ. ನನಗಂತೂ ಹೊಸಿ ಬೇಜಾರು ಮಾಡ್ಕ ಬೇಜಾರಾಕಿಲ್ಲ ಕಣವ ನನಗೆ. ಅಣ್ಣನ ಪರಿಸ್ಥಿತಿ ನೋಡಿದ್ರೆ ಅನ್ಕೊಂಡು ನೆನೆ ಕಣ್ಣೀರು ಹಾಕ್ಬಿಡ್ತು. ಅಯ್ಯೋ ಹೋಗವ, ನಾವೇನು ಮಾಡವ? ಅಯ್ಯೋಣೆ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು. ಇನ್ನೇನು ನೀನು ನಾವೇನು ಮಾಡಂಗಿದ್ದದು? ಇಲ್ಲ ಅವಳನ್ನ ಯಾವಾಗ ಬಾಳ್ಬೇಡ ಅಂದಿದ್ವ, ಇವನ್ನ ಬಾಳಿಸ್ಬೇಡ ಅಂತ ನಾವು ಹೇಳಿದ್ವಾ? ನೀನೇ ಕೆತ್ತನೆ ಮಾಡಿ ನೀನು.
ಅದೊಳೆ ಸರಿ ಆಯ್ತು. ಅವಳಿಗೂ ಹೇಳು ಸೋಬಿತನ್ಗೆ ಏನು ತಂಗಿ ಅಂದ್ಬಿಟ್ಟು ಏನು ಎಳಿತಿದ್ನ, ಇಲ್ಲ ನಾದ್ನಿ ಅಂದ್ಬಿಟ್ಟು ಅವಳು ಬಂದು ಎಳಿತಿದ್ಲು. ಅವೇನು ಒಂದು ರಾವಕೆ ತು ಒಂದು ರಾವಕೆ ಕಣನು ತಕೊಟ್ಟಿಲ್ಲ ಕಂದ್ ಮಾಡು. ಏನು ಬೇಕಾದಂಗೆ ಬಟ್ಟೆ ಬರೆ ಅಂತ ತೊಗ್ರಿ ಸೀರೆ ಉಡ್ಸಿ ಕಳಿಸ್ತಿದ್ರ ಗಂಡು ಇರ್ತು ಕರ್ದಿ ಅವೆಣ್ಣ ಪಾಪ. ಒಂದೂರು ಬಂದು ಸೇರ್ಕತ್ತು ತನ್ನ ತಂಗಿ ಒಂದೇ ಊರಲ್ಲ ಅವಳೆ ಕರಿಬೇಕು ಬಾವಣಿಸ್ಬೇಕು ಅನ್ನೋದಿತ್ತ ಅವ್ರಿಗೆ ಹೇಳು. ಯಾವ್ದು ಇಲ್ಲ ತಾನೇ. ಅಯ್ಯೋ ಯಾವ ಕಾಲದಲ್ಲವ ಅವ್ರು ನನ್ನ ಮಗಳನ್ನ ಕರೆದು ಇಲ್ಲ ಕಂತ. ಒಂದ್ ದಿವಸ ಕರ್ದೆ ಒಂದು ಸೀರೆ ರಾವಕೆ ತಂದಿಲ್ಲ. ಇನ್ನು ನನ್ನ ಮಾದೇವನ ಹೇಳು ಪಾಪ ಒಯ್ದ ಹೆಂಗೋ ಅವನಾರ ಹೆಂಗೋ ಒಳ್ಳೆ ಮಗ ಆಗಿರೋದಕ್ಕೆ ಹೆಂಗೋ ಇವತ್ತು ನಮ್ಮ ಮನೆ ಬೀಳ್ಕಾಯ್ತದೇವ, ಇಲ್ಲ ಅಂದ್ರೆ ಅದು ಏನು ಕತೆ ಆಗೋಗೋದು. ಅಯ್ಯಪ್ಪ ಹ್ಞೂ ಏನು ಮಾಡಿ ಹೋಗು, ನನಗೆ ಬೇಜಾರು ಕಣವ, ನಿಜಕ್ಕೂ ಹೊಸಿ ಬೇಜಾರಕ್ಕಿಲ್ಲ. ಏನು ಹಿಂಗೆ ನಮ್ಮ ಜೀವನ ಹಿಂಗೆ ಆಗೋಯ್ತಲ್ಲ, ಏನೋ ಸರಿ ಆಯ್ತದೆ ಅಂದರೆ ಈ ಥರ ಆಯ್ತಾರ ಅಂತ ಬೇಜಾರಾಯ್ತದೆ. ಇನ್ನು ಹೆಂಗೋ ಇವತ್ತರ ನಾಳೆ ಸರಿ ಆಯ್ತಾರೆ ಅನ್ನಕ್ಕೆ ಡೈವರ್ಸ್ನು ಕೊಟ್ಬಿಟ್ರಲ್ಲ.
ಬಿಡವ ನೀನು, ನಿನಗೆ ಮೊದಲೇ ಹುಷಾರಿರಕ್ಕಿಲ್ಲ, ಅದು ಇದು ಯತ್ನೆ ಅಂಟಿಸ್ಕೊಂಡು ನಿನಗೆ ಹೆಚ್ಚು ಕಮ್ಮಿ ಮಾಡ್ಕೊಬೇಡ ನೀನು. ಅವ್ರ ಹಣೆ ಬರ ಇದ್ದಂಗೆ ಆಯಿತು, ಅವ್ರನ್ನ ಯಾರು ಹೆಚ್ಕೊಂಡು ಮಾಡ್ಕೊಳಕ್ಕೆ ಹೇಳ್ದವ್ರು? ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು ಸುಮ್ಮನಿರು ನೀನು.
ಅಯ್ಯೋ ಕಾಣೆ ಕಣಪ್ಪ, ಕಾಣೆದು ಏನು ಸರಿಯೋ ಏನು ತಪ್ಪು ನನಗೆ ಏನೋ ಗೊತ್ತಾಯ್ತಾ ಇಲ್ಲ ಕಣಪ್ಪ. ಹೋಗ ನಾವು ಹೋಯ್ತೀವಿ ಇರವ, ಯಾಕೆ ಹೋಯ್ತೀನಿ ಅಂದಿ ಇರು ಹೋಗುವೆ. ಅಪ್ಪ ಇರಪ್ಪ ಒಂದು ವಾರ.
ವಾ ಇನ್ನು ನಾವು ಕೂತ್ಕೊಳಕ್ಕಾದದ ಮಗಳೇ ಇಲ್ಲಿ ಅಲ್ಲಿ ನೋಡ್ಬೇಡ್ದ ಮಾಡೋದು ಇದೇನೋ ರಾತ್ರಿ. ಚೆನ್ನಾಗಿ ಕುಂದ್ಕೊಂಡು ಫೋನ್ ಮಾಡಿದೆ, ಮಳೆ ಸುಮಾರಾಗಿ ಒಂದು ಸರಿ ಹೊಡೆದದೆ ಅಂತ ಅಂದವ್ರೆ. ನೋಡ್ತೀವಿ ಶಿವಾಲಪರ ಉಳಿಸ್ಬೇಕಲ್ಲವ, ನಿನ್ನ ತಮ್ಮದಿರ್ಗಂತೂ ಜವಾಬ್ದಾರಿ ಇಲ್ಲ, ಏನು ಮಾಡೋದು ಕಾಣೆಕತ್ತು ಹೋಗು ನೋಡದ. ಅದಕ್ಕೆ ಅವ್ವ ನಾವು ತೀರ್ಮಾನ ಮಾಡ್ಕೊಂಡಿವಿ, ಸೋತವ್ರಿಗೆ ಸುಖ ಬಾಳು ಅಂತ ಇನ್ನೇನು ಮಾಡೋಕ್ಕಾಗಿಲ್ಲ. ಹೋಗಿ ಒಂದು ಮಾತ ಅವನು ನಾನು ಕೇಳ್ಬಿಟ್ಟು ಅತ್ತಾಗೆ ಕರ್ಕ ಬತ್ತೀವಿ ಅತ್ತಾಗೆ, ಇನ್ನೇನು ಮಾಡಂಗಿದ್ದದು. ಈಗ ನಮಗೂ ಹಾಕಿಲ್ಲ, ಸುಮ್ಮನೆ ಅವ್ರು ಯಾರ ಕೈ ಕಾಲ್ಗೋ ಅವ್ರ ಕೆಲಸ ಮಾಡ್ಕೊ ಕೂತ್ಕೊಳ್ಳೋದು, ಇಲ್ಲಿ ನಮ್ಮನೆ ಬದುಕು ಬಾಳೆಲ್ಲ ಪಾಳು ಬೀಳೋದು, ಇವೆಲ್ಲ ಯಾಕೆ? ಹೋಗೊಂದು ಮಾತಾ ಕರ್ದೇ ಬಿಡೋದು ಏನಂತೆ? ಹಾಂ ನೋಡೋದು ಅವ್ರ ಹಣೆ ಬರ ಇನ್ನು ಬಂದರೆ ಬರ್ಬೋದು, ಬರ್ದರ್ ಇರ್ಬೋದು. ಕೇಳ್ಬಿಟ್ಟು ಏನಾರು ಒಂದು ತೀರ್ಮಾನ ಮಾಡ್ಕತೀವಿ ಕಣವ. ನಮಗೂ ಹಾಕಿಲ್ಲ, ಇವಳುವೇ ಹಿಟ್ಟು ಮಾಡಿಕೊಡು ಸಾರು ಮಾಡಿಕೊಡು ಅಂದ್ರೆ ನಂಗೆ ಹಾಕಿಲ್ಲ ನನಗೆ ಹಾಕಿಲ್ಲ ನಂಗೆ ಹಾಕಿಲ್ಲ ಅನ್ಕೊ ಒಂದಿಷ್ಟು ಕಾತ್ರ ಹಿಟ್ಟು ಕೊಡೋಕ್ಕೆ ಸಣ್ಣ ಮುಡ್ಲು ಬೋಯ್ತಾಳೆ, ಹಂಗೆ ಕುಂತದೆ. ಅದಕ್ಕೆ ಹೋಗಿ ಮಾತಾಡ್ಕೊ ಬಂದ್ಬಿಡೋದಂತ ತೀರ್ಮಾನ ಮಾಡ್ಕೊಂಡಿವಿ.
ಕತ್ತು ಹೋಗ್ರಪ್ಪ, ನೀವು ಆಟ ಮಾಡ್ಕೊ ಕೂತ್ಕೊಂಡ್ರೆ ಆಯ್ಕಿಲ್ಲ, ಹೋಗಿ ಕರ್ಕ ಬನ್ನಿ. ನೀನು ಬಾ ಓದಿಯಾ ಹಂಗೆ ಮಾಡೋಣ ಕಾಣೆ ಅಪ್ಪ ಅಂತ ಕುಂತದೇವ, ಯಾರ್ಯಾರು ಹಂಗೆ ಅಂದ್ರಂತೆ ಕರ್ಕ ಬಂದು ಇರ್ಸ್ಕೊಳ್ಳಿ ವಯಸ್ಸಾದ ಕಾಲದಲ್ಲಿ, ಈಗಿದ್ದವ್ರು ಈಗ ಇರಕ್ಕಿಲ್ಲ ಹಂಗೆ ಹಿಂಗೆ ಅಂತ. ಆಮೇಲೆ ನಿಮ್ಮ ಅಪ್ಪನೂ ಯಾಕೋ ಕಣೆ ಒಂಥರ ಹೆಂಗೆ ಆಯ್ತದೆ ಕಣಮಿ, ನನ್ನ ಮಕ್ಕಳು ನಮ್ಮ ಮನೇಲಿ ಇರೋದು ಬೇಡವಾ ಅನ್ಕೊಂಡು ಯತ್ನೆ ಮಾಡ್ತದೆ ಕಣ್ಮಗ. ಅದಕ್ಕೆ ನಾವು ಪಟೇಲಪ್ಪನಿಗೆ ಒಪ್ಪಿಸ್ತಾ ಹಿಂಗೆ ಹಿಂಗೆ ಹೋಗಿ ಕೂತಾರಲ್ಲ ಅಂದಿದ್ದಕ್ಕೆ, ಮೊದಲು ಹೋಗಿ ನೀವು ಕರೀರಿ, ಬರ್ಲಿಲ್ಲ ಅಂದರೆ ಮುಂದಕ್ಕೆ ನಾವು ನೋಡೋಕ್ಕಾಯ್ತದೆ, ನಾವು ಬಂದಿವಾಗ ಅದನ್ನ ತೀರ್ಮಾನ ಮಾಡ್ತೀವಿ ಅಂತ ಅಂದರು. ಸುಮ್ಮನೆ ಏಕ್ ತುಮು ನ್ಯಾಯ ಪಾಯಿ ಕೊಡೋದ್ಕಿಂತ ಮಗ ನಾವು ಬರೋಕಿಲ್ಲ ಅಂತಿದ್ವ, ಒಂದು ಮತ್ತೆ ಕರೆಯೋರು ಅನ್ನೋದು ಬಂದ್ಬಿಡ್ತದೆ ಅಲ್ವಾ? ಅದಕ್ಕೆ ಹೋಗಿ ಕರೆಯೋದ ಅಂತ ಅಪ್ಪ ನನ್ವೆ ಚೆನ್ನಾಗಿ ಕರ್ಕೊಂಡು ಹೋಗೋದ ಅಂತ ಅನ್ಕೊಂಡಿವಿ. ಉಂಕತ್ ಹೋಗು, ನ್ಯಾಯ ತೀರ್ಮಾನ ಮಾಡ್ಕೊಂಡು ಇದೆಲ್ಲ ಮಾಡಿದ್ರು ಅಂತ ಬೇಜಾರು ಮಾಡ್ಕೊತಾರ ಅವರು. ಬೇಡ ಕತೆ, ಹೋಗು, ಹೋಗ್ಬಿಟ್ಟು ಚೆನ್ನಾಗ ನೀವು ಮೂರು ಜನ ಹೋಗಿ ಕರ್ಕ ಬನ್ನಿ. ಪಟೇಲಪ್ಪ ಅವ್ರು ಬೇಡ, ಯಾವುದು ಬೇಡ ಈಗಲೇ. ಅದಕ್ಕೆ ಕಣವ. ಸರಿ ನಡೀರಿ, ಮನೆಗೆ ಹೋಗೋದು ನಡಿಯಪ್ಪ, ಅಲ್ಲೇ ಸುಮಾರು ಹೊತ್ತಾಗದೆ ನಾಷ್ಟ ಮಾಡಿವೆ.
ಮಾಡದ ಮಾಡದ ಹ್ಞೂ, ನಡ್ರವ ನಡ್ರಿ, ಹೋಗೋದ ಹೊಟ್ಟೆ ಸಿಗ್ತದೆ.
ಹ್ಞೂ ಸರಿ ನಡಿಯಪ್ಪ, ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.